Chitradurga ದ ವಿವಿ ಸಾಗರ ಜಲಾಶಯ ನಿರಂತರ ಮಳೆಗೆ ಮತ್ತೊಮ್ಮೆ ಕೋಡಿ ಬಿದ್ದಿದೆ. ಕೋಡಿ ಬಿದ್ದ ಜಲಾಶಯದಿಂದಾಗಿ ಹಿನ್ನೀರು ಪ್ರದೇಶದ ಗ್ರಾಮಗಳಿಗೆ ಸಂಕಷ್ಟ ಉಂಟಾಗಿದೆ. ಕೋಡಿ ಬಿದ್ದ ನೀರು ನುಗ್ಗಿ ಸಂಪೂರ್ಣವಾಗಿ ಸರ್ಕಾರಿ ಶಾಲೆ ಜಲಾವೃತ ಆಗಿ ಹೋಗಿದೆ. ಹೊಸದುರ್ಗ ತಾಲೂಕಿನ ಬಂಟನಗವಿ ಶಾಲೆ ಸಂಪೂರ್ಣವಾಗಿ ಜಲಾವೃತ ಆಗಿ ಹೋಗಿದೆ. ಶಾಲೆಗೆ ನೀರು ನುಗ್ಗಿದ ಕಾರಣದಿಂದಾಗಿ ಬಯಲಿನಲ್ಲೇ ಮಕ್ಕಳಿಗೆ ಪಾಠ ಮಾಡಬೇಕಾದಂಥ ಪರಿಸ್ಥಿತಿ, ಆಟ ಪಾಠ ಎಲ್ಲವೂ ಕೂಡ ಬಯಲಲ್ಲೇ ಮಾಡಬೇಕಾದಂಥ ಪರಿಸ್ಥಿತಿ. ನಲವತ್ತಕ್ಕೂ ಹೆಚ್ಚು ಮಕ್ಕಳು ಸರ್ಕಾರಿ ಶಾಲೆಯಿಂದ ಬೀದಿ ಪಾಲಾಗಿದ್ದಾರೆ. ಪ್ರತಿ ಸಲ ವಿವಿ ಸಾಗರ ಜಲಾಶಯ ಕೋಡಿ ಬಿದ್ದಾಗ್ಲೆಲ್ಲ ಇದೇ ಪರಿಸ್ಥಿತಿ ಉಂಟಾಗುತ್ತೆ ಅಂತ ಹೇಳಿ ಸ್ಥಳೀಯರು ಹೇಳ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಎಷ್ಟೇ ಬಾರಿ ಮನವಿಯನ್ನ ಮಾಡಿದ್ರೂ ಕೂಡ ಸಮಸ್ಯೆ ಬಗೆಹರಿತಾ ಇಲ್ಲ. ಮಕ್ಕಳನ್ನ ಶಾಲೆಗೆ ಕಳಿಸೋದಕ್ಕೆ ಭಯ ಆಗುತ್ತೆ ಅಂತ ಹೇಳಿ ಪೋಷಕರು ತಮ್ಮ ಅಳಲನ್ನ ವ್ಯಕ್ತಪಡಿಸಿದ್ದಾರೆ.
ಕೋಟೆನಾಡಿನ ಪ್ರಸಿದ್ಧ ಡ್ಯಾಮ್ ಆಗಿರ್ತಕ್ಕಂಥ ವಿ ವಿ ಸಾಗರ ಜಲಾಶಯ ಕೋಡಿ ಬಿದ್ದ ಪರಿಣಾಮವಾಗಿ ಹೊಸದುರ್ಗ ತಾಲೂಕಿನ ಬಂಟನಗವಿಹಟ್ಟಿ ಗ್ರಾಮದ ಜನರು ಹಾಗೂ ವಿದ್ಯಾರ್ಥಿಗಳು ಒಂದು ರೀತಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಂತ ಹೇಳ್ಬೋದಾಗಿದೆ. ದೃಶ್ಯಗಳಲ್ಲಿ ಗಮನಿಸ್ಬೋದು ನೀವು. ಇವಾಗ ನಾನು ಬಂಟನಗವಿಹಟ್ಟಿ ಗ್ರಾಮದಲ್ಲಿದ್ದೀನಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಿಲ್ಡಿಂಗ್ ವಿಜುವಲ್ಸ್ ತೋರಿಸ್ತಾ ಇದ್ದಾರೆ. ಈ ನೋಡ್ಬೋದು, ಏನೋ ವಿ ವಿ ಸಾಗರ ಡ್ಯಾಮ್ ಕೋಡಿ ಬಿದ್ದ ನೀರೆಲ್ಲ ಒಂದು ಶಾಲೆಗೆ ನುಗ್ಗಿ ಶಾಲೆಯು ಕೂಡ ಜಲಾವೃತ ಆಗಿರ್ತಕ್ಕಂಥದ್ದು. ಸದ್ಯದ ಮಟ್ಟಿಗೆ ಅನಿವಾರ್ಯವಾಗಿ ಇಲ್ಲಿನ ಗ್ರಾಮಸ್ಥರು ಆ ಒಂದು ಶಾಲೆ ಮುಂಭಾಗದಲ್ಲೇ ಬಟ್ಟೆಯನ್ನು ತೊಳಿತಿದ್ದಾರೆ. ಅದೇ ರೀತಿ ಜಾನುವಾರುಗಳು ಕೂಡ ತೊಳಿತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಈ ಒಂದು ಶಾಲೆಯ ಒಂದು ಆವರಣ ಇದು. ಶಾಲೆ ಸೇರಿದಂತೆ ಇಲ್ಲಿರ್ತಕ್ಕಂಥ ಸುತ್ತಮುತ್ತಲ ಗ್ರಾಮದ ಜಮೀನುಗಳು ಕೂಡ ಸಾಕಷ್ಟು ಸಾವಿರಾರು ಎಕರೆಯಲ್ಲಿ ಜಲಾವೃತ ಆಗಿರ್ತಕ್ಕಂಥದ್ದು. ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಇಲ್ಲಿ ಮೂವತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳು ಇಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಒಂದೇ ಒಂದು ಗ್ರಾಮದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಇಲ್ಲಿರ್ತಕ್ಕಂಥದ್ದು. ಈ ಒಂದು ಗ್ರಾಮದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇರ್ತಕ್ಕಂಥ ಒಂದು ಕೊಠಡಿ ಏನು ಸಂಪೂರ್ಣವಾಗಿ ಇಲ್ಲಿ ಜಲಾವೃತ ಆಗಿರೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಾಕಷ್ಟು ತೊಂದರೆ ಆಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಏನಂತಂದ್ರೆ ಇದು ಕೋಡಿ ಬಿದ್ದ ಪ್ರತಿ ಬಾರಿ ಏನು ವಿ ವಿ ಎಸ್ ಡ್ಯಾಮ್ ಕೋಡಿ ಬಿದ್ದಾಗಲೂ ಕೂಡ ಇದು ಸಮಸ್ಯೆ ಮರುಕಳಿಸ್ತಾನೆ ಇರ್ತದೆ. ಆದರೂ ಯಾವುದೇ ಯಾವುದೇ ರೀತಿ ಸಮಸ್ಯೆಗೆ ಪರಿಹಾರ ಇಲ್ಲಿವರೆಗೂ ಸಿಕ್ಕಿಲ್ಲ ಅಂತಕ್ಕಂಥದ್ದು ಇಲ್ಲಿ ಗ್ರಾಮಸ್ಥರ ಆಕ್ರೋಶದ ಮಾತಾಗಿರ್ತಕ್ಕಂಥದ್ದು. ನೇರವಾಗಿ ನಾನು ಗ್ರಾಮಸ್ಥರ ಬಳಿನೇ ಹೋಗ್ತೀನಿ, ಕೇಳ್ತೀನಿ. ಈಗ ಇಲ್ಲಿ ಶಾಲೆ ಜಲಾವೃತ ಆಗಿದೆ, ಮಕ್ಕಳಿಗೆ ಎಷ್ಟು ಸಮಸ್ಯೆ ಆಗ್ತಿದೆ?
ತುಂಬ ಸಮಸ್ಯೆ ಆಗ್ತಿದೆ ಸರ್ ಇಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋದಕ್ಕೆ. ಅದು ಒಂದು. ಮತ್ತು ನಮ್ಮ ಹೊಸದುರ್ಗ ತಾಲೂಕಿನ ಬಂಟನಗವಿ ಗ್ರಾಮದಲ್ಲಿ ಹಲವು ಖಾತೆ ಜಮೀನುಗಳೆಲ್ಲ ಮುಳುಗಿಬಿಟ್ಟಿದ್ದಾವೆ. ಹಾಗಾಗಿ ಸಮಸ್ಯೆಗಳು ತುಂಬ ಇದೆ. ನಾವು ಆ ಶಾಸಕರನ್ನ ಕೇಳ್ಕೊಂಡ್ವಿ, ಶಾಸಕರು ಕೂಡ ಯಾವುದೇ ಥರ ಆಶ್ವಾಸನೆ ಕೊಡ್ತಿದಾರೆ ವಿನ ಯಾವುದೇ ಥರ ಪರಿಹಾರ ನಮಗೆ ಕೊಡ್ತಾ ಇಲ್ಲ. ಹಾಗಾಗಿ ನಾವು ಬಂದು ಬಂದ ಶಾಸಕರನ್ನೆಲ್ಲ ಇದೇ ಥರ ಕೇಳ್ತಾ ಕೇಳ್ತಾ ಬರ್ತಾ ಇದ್ದೀವಿ. ಬಟ್ ಅವ್ರು ಯಾವುದೇ ಆಶ್ವಾಸನೆ ಆಶ್ವಾಸನೆ ಕೊಡ್ತಾ ಇದ್ದಾರೆ, ಬಟ್ ಅದಕ್ಕೆ ಪರಿಹಾರ ಕೊಟ್ಟಿಲ್ಲ. ನಾವು ಶಾಲೆ ವಿದ್ಯಾರ್ಥಿಗಳಿಗೆ ತುಂಬ ಸಮಸ್ಯೆ ಆಗ್ತಿದೆ, ಇದನ್ನು ಶಾಲೆ ಬೇರೆ ಕಡೆಗೆ ಅದು ಸ ಹಸ್ತಾಂತರ ಮಾಡಿರಿ ಅಂತಂದು ಹೇಳಿ ಕೇಳ್ತಾ ಇದ್ದೀವಿ. ಆದರೂ ಅವ್ರು ನಮಗೆ ರೆಸ್ಪಾನ್ಸ್ ಮಾಡ್ತಿಲ್ಲ. ನಾವು ಕೆಲವು ಇವರಿಗೆ ಎ ಸಿ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ವಿ, ಯಾವುದೇ ಥರ ಇದು ಕ ಅಧಿಕಾರಿಗಳು ಯಾವುದೇ ಥರ ನಮಗೆ ಇದನ್ನು ಪರಿಹಾರ ಕೊಟ್ಟಿಲ್ಲ ಅಂತ ಹೇಳ್ತಿದ್ದೀವಿ ಸರ್.
ಈಗ ಏನಂತಂದ್ರೆ ಈಗ ವಿ ವಿ ಎಸ್ ಡ್ಯಾಮ್ ತುಂಬಿದ್ರೆ ಖುಷಿ ಆಗುತ್ತೆ ರೈತರಲ್ಲಿ.
ನಾವು ಖುಷಿ.
ಆದ್ರೆ ಹೊಸದುರ್ಗ ತಾಲೂಕಿನ ಹಿನ್ನೀರು ಭಾಗದ ಜನರಿಗೆ ಈಗ ಶಾಲೆ ಮುಳುಗಡೆ, ಜಮೀನು ಮುಳುಗಡೆ ಎಷ್ಟು ಸಮಸ್ಯೆ ಆಗುತ್ತೆ ಜನಗಳಿಗೆ ಅಂತ?
ಹೌದು ಸರ್, ನಿಜ ನಿಜ ಸರ್, ತುಂಬ ಸಮಸ್ಯೆ ಆಗ್ತಾಯಿದೆ ಸರ್.
ಬೆಳೆ ಎಲ್ಲ ಬೆಳೆ ನಾಶ ಆಗ್ತಾ ಇದೆ. ಬೆಳೆ ನಾಶಕ್ಕೆ ಪರಿಹಾರ ಇನ್ನೂ ಯಾವುದು ಪರಿಹಾರ ಕೊಟ್ಟಿಲ್ಲ. ಹಾಗಾಗಿ ವಿದ್ಯಾ ಇವರು ವಿದ್ಯಾರ್ಥಿಗಳಿಗೆ ತುಂಬ ಸಮಸ್ಯೆ ಆಗಿದೆ ಸರ್. ನೋಡ್ರಿ, ಏನಾದ್ರು ಸಮಸ್ಯೆ ಆದರೆ ನೀರು ಹತ್ರ ಇದೆ, ಅದಕ್ಕೆ ನಮ್ಮ ಮಕ್ಕಳನ್ನ ಬೇರೆ ಕಡೆಗೆ ಶಾಲೆಯ ಕಟ್ಕೊಡ್ರಿ ಅಂತ ಕೇಳ್ತಾ ಇದೀವಿ. ಆಶ್ವಾಸನೆ ಕೊಡ್ತಾರವೇನೋ, ಬಟ್ ಅದನ್ನ ಪರಿಹಾರ ಕ್ರಮ ಕೈಗೊಂಡಿಲ್ಲ.
ಮಾಡ್ತಿಲ್ಲ, ಪರಿಹಾರ ಕೊಡ್ತಿಲ್ಲ ನಮ್ಗೆ ಅಷ್ಟೇ ನೋಡಿ ಸರ್.
ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಹೇಳ್ತಿದ್ದೀನಿ, ತಹಶೀಲ್ದಾರ್ಗೂ ಮನವಿ ಮಾಡ್ತೀವಿ ಮಾಡಿದ್ವಿ, ಎಲ್ಲ ಥರ ಮನವಿ ಮಾಡಿದ್ರು ಪರಿಹಾರ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಎಲ್ಲರಿಗೂ ನಾನು ಕೇಳ್ಕೊಳ್ಳೋದೇನಪ್ಪ ಅಂದರೆ, ನಮ್ಮ ಶಾಲೆನ ಬೇರೆ ಕಡೆಗೆ ಹಸ್ತಾಂತರ ಮಾಡಿಕೊಡ್ಬೇಕನ್ನೋದು ನನ್ನಲ್ಲಿ ಅಭಿಪ್ರಾಯ ಇದೆ.
ಅಮ್ಮ, ಈಗ ಏನಂತಂದ್ರೆ ನಿಮ್ಮ ಮಕ್ಕಳು ಕೂಡ ಇಲ್ಲಿ ಓದ್ತಾ ಇದ್ದಾರೆ.
ಹೌದು ಸರ್.
ಈಗ ಇಲ್ಲಿ ಆವರಣದಲ್ಲಿ ನೀರು ತುಂಬಿರೋದು, ಜಲಾವೃತ ಆಗಿರೋದು ನೋಡಿದ್ರೆ ಮಕ್ಕಳಿಗೆ ಅನಾಹುತ ಆಗೋತಕ್ಕಂಥ ಭಯ ಇದೆಯಾ?
ಹೌದು ಸರ್, ಕನಿಷ್ಠ ಪಕ್ಷ ಮೂವತ್ತು ಮಕ್ಳಿದ್ರು ಅದರಲ್ಲಿ ಇಪ್ಪತ್ತು ಮಕ್ಳನ್ನ ಕಳ್ಸೋದು ಹೆಚ್ಚು ಸರ್. ಯಾಕೆ ಅಂತಂದರೆ ನೀರು ಹತ್ರ ಇದ್ದಾವೆ, ಪ್ರತಿದಿನ ದಿನ ಇಡೀ ಮಕ್ಕಳನ್ನೇ ಕಾಯ್ಕೊಂಡಿರ್ತಾರೆ ಅವರು. ಪಾಠ ಮಾಡೋದೆಲ್ಲಿ, ಮಕ್ಳನ್ನ ಕಾಯೋದೆಲ್ಲಿ, ಈ ಥರ ಸಮಸ್ಯೆ ಆಗಿದೆ. ಮತ್ತೆ ಏನಾದ್ರು ಕೇಳಿದ್ರೆ ನಮ್ಮ ಮಕ್ಕಳು ಕಳ್ಸಲ್ಲ, ನಾವು ನೀರಿದ್ದಾವೆ ನಾವು ಕಳ್ಸಲ್ಲ ಅಂತಾರೆ. ಇದರಿಂದ ಮಕ್ಕಳಿಗೂ ತೊಂದರೆ, ಮಾಸ್ಟ್ರಿಗೂ ತೊಂದರೆ. ಇವಾಗ ಅವ್ರ ಕೆಲಸ ಅವ್ರು ಮಾಡಲೇಬೇಕು. ಬಂದಮೇಲೆ ದಿನ ಎಲ್ಲ ಅವ್ರನ್ನೇ ಕಾಯ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಅವ್ರು ಪಾಠ ಮಾಡಲೇಬೇಕು. ಹಂಗಂತೇಳಿ ಭಾಳ ಸಮಸ್ಯೆಯಾಗಿ ಮಕ್ಳನ್ನ ಕಳ್ಸೋದೇ ಕಡಿಮೆ ಆಗಿಬಿಟ್ಟಿದೆ. ನಾವು ಕಳ್ಸ ಕಳಿಸ್ತಾ ಇಲ್ಲ. ವಾರದಲ್ಲಿ ಮೂರು ದಿನ ಕಳ್ಸಿದ್ರೆ ಮೂರು ದಿನ ಕಳ್ಸಲ್ಲ, ನೀರಿನ ಸಮಸ್ಯೆ. ಮತ್ತು ಈ ನೀರು ಈಗ ಈ ಥರ ಹತ್ರ ಬಂದಿರೋದ್ರಿಂದ ಈ ಹೊರ್ಗಡೆ ಇರೋ ಹಾವುಗಳು ಚೇಳುಗಳು ಎಲ್ಲ ಬಂದು ರೂಮಲ್ಲಿ ಎಲ್ಲ ಕಾಣಿಸ್ಕೊಳಕತ್ತಿದ್ದಾವೆ. ಬಂದು ಬಂದು ಯಾರು ಪ್ರತಿ ಬಾರಿ ಹೊಡಿಯೋಕ್ಕಾಗಲ್ಲ, ಚಿಕ್ಕ ಮಕ್ಕಳೆಲ್ಲ ಇರ್ತಾರೆ. ಹಾಗಾಗಿ ಪ್ರತಿ ಪ್ರತಿ ಬಾರಿ ಇದೇ ಸಮಸ್ಯೆ, ಯಾರು ಕ ಗಮನ ತಗೊಳ್ತಿಲ್ಲ. ನಾವು ಹೇಳಿದ್ರೆ ಸ್ಪಂದಿಸ್ತಾ ಇಲ್ಲ, ಯಾರು ಬರ್ತಾರೆ ಕೇಳ್ತಾರೆ ಹೋಗ್ತಾರೆ ಅಷ್ಟೇ. ಕೇಳಿದರೆ ಹೋಗ್ತಾವೆ ಬಿಡಮ್ಮ ನೀರು, ಒಂದು ತಿಂಗ್ಳು ಎರಡು ತಿಂಗಳು ವಾಪಸ್ ಹೋಗ್ತವೆ ಅಂತ ಅವ್ರು ಹೇಳ್ತಾರೆ. ಒಂದು ತಿಂಗ್ಳು ಎರಡು ತಿಂಗ್ಳಿಗೆ ನಮ್ಮ ಮಕ್ಳು ಎಷ್ಟು ಹಾಳಾಗ್ಬೋದು ಅನ್ನೋದನ್ನ ಅವ್ರು ಅರ್ಥ ಮಾಡಲ್ಲ. ಹಾಗ ಹಾಗಾಗಿ ನಮಗೆ ಈ ಸ ಈ ಶಾಲೆನ ಬೇರೆ ಕಡೆ ಹಸ್ತಾಂತರ ಮಾಡಿಕೊಡ್ಲೇಬೇಕು ಅಂತ ನಾವು ಮನವಿ ಮನವಿ ಮಾಡ್ತೀವಿ ಸರ್.
ಅಣ್ಣ, ಇತ್ತೀಚೆಗೆ ಶಾಲೆಗಳಿಗೆ ಮಕ್ಕಳು ಹೋಗೋದೇ ಕಡಿಮೆ ಆಗಿದೆ.
ಹೌದು ಹೌದು
ಅಂಥದ್ರಲ್ಲಿ ಈ ರೀತಿ ಶಾಲೆ ಮುಳುಗಡೆ ಆಗಿ ಮಕ್ಕಳು ಬರ್ದಂಗಿದ್ರೆ ವಿದ್ಯಾಭ್ಯಾಸಕ್ಕೆ ಸಮಸ್ಯೆ ಆಗುತ್ತಲ್ಲ?
ಹೌದು, ಸಮಸ್ಯೆ ಆಗುತ್ತೆ ಸರ್, ಅದೇ ಆಗುತ್ತೆ.
ಹ್ಮ್
ನಮಗೂ ಸಮಸ್ಯೆ ಆಗುತ್ತೆ, ಮಕ್ಳಿಗೂ ಸಮಸ್ಯೆ ಆಗುತ್ತೆ, ಮೇಷ್ಟ್ರಿಗೂ ಸಮಸ್ಯೆ ಆಗುತ್ತೆ ಕಣ್ರಿ ಸರ್. ಕರೆಕ್ಟ್ ಏನ್ರಿ ಸರ್?
ಹೌದು.
ಇಷ್ಟು ನಾವು ಕೇಳ್ಕೊಂತೀವಿ. ನಮಗೇನು ಸ್ಕೂಲ ನಮಗೆ ಪ್ರೈವೇಟಾಗಿ ಮ್ಯಾರೆ ಬೇರೆ ಕಡೆ ಮಾಡಿಕೊಡೋದು ಜವಾಬ್ದಾರಿ ನಿಮ್ಮದು ಸರ್.
ಬೇರೆ ಕಡೆ ಹಸ್ತಾಂತರ.
ನಾವು ಹೇಳೋ ಜವಾಬ್ದಾರಿ ನಾವು ಹೇಳ್ತೀವಿ.
ಓಕೆ. ಇದಿಷ್ಟು ಬಂಟನಗವಿ ಗ್ರಾಮದ ಜನರ ಮಾತಾಗಿರ್ತಕ್ಕಂಥದ್ದು. Kiran L Todarnal, Asianet Suvarna news, Chitradurga.
ಇದು Asianet news network ಪ್ರಸ್ತುತಿ.